ವಿರುದ್ಧ ಮೂಡ ಅಕ್ರಮದ ತನಿಖೆಗೆ ಗವರ್ನರ್ ಅನುಮತಿ ಕೊಡುವಂತಹ ಸಾಧ್ಯತೆಯೂ ಕೂಡ ಇಲ್ಲಿ ಕಂಡು ಬರ್ತಾ ಇದೆ. congress ನ 70ಕ್ಕಿಂತ ಹೆಚ್ಚು ಎಂಎಲ್ಎಗಳು ಗುಪ್ತ ಸಭೆ ಮಾಡಿದ್ದು ಸಾಕಷ್ಟು ರಾಜಕೀಯವಾಗಿ ಸಂಚಲನ ಸೃಷ್ಟಿಯಾಗ್ತಾ ಇದೆ. ನಗರದ ಖಾಸಗಿ ಹೋಟೆಲ್ನಲ್ಲಿ congress ಶಾಸಕರ secret ಮೀಟಿಂಗ್ನ ಉದ್ದೇಶ ಆದ್ರೂ ಏನು ಹಾಗಾದ್ರೆ? ಇನ್ನೊಂದು ಕಡೆ ಸಿಎಂ ವಿರುದ್ಧ ಮೂಡ ಅಕ್ರಮದ ತನಿಖೆಗೆ ಗವರ್ನರ್ ಅನುಮತಿ ಕೊಡುವ ಸಾಧ್ಯತೆ ಇದೆ. ಅತ್ತ ಡಿಕೆಶಿ ವಿರುದ್ಧ ಕೇಸ್ ಕೂಡ ಸುಪ್ರೀಂ ಕೋರ್ಟ್ನಲ್ಲಿ ಈಗ ಮುನ್ನೆಲೆಗೆ ಬರ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಸಿಎಂ ಹಾಗೂ ಡಿಸಿಎಂ ಇಬ್ಬರಿಗೂ ರಾಜಕೀಯವಾಗಿ ಹಿನ್ನಡೆಯಾಗಿದೆ ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ. ಒಂದು ಕಡೆ ಅನುದಾನ ಕೋತ ಹೊಡೆದಿದೆ, ಮತ್ತೊಂದೆಡೆ ಗ್ಯಾರಂಟಿಗೂ ಕೂಡ ಗುನ್ನ ಬಿದ್ದಿದೆ, ಗ್ರಾಂಟ್ ಇಲ್ಲ. ಹಾಗಾಗಿ ವಿವಿಧ ಕ್ಷೇತ್ರದ ಶಾಸಕರು ಕಂಗಾಲಾಗಿ ಹೋಗಿದ್ದಾರೆ. ಇನ್ನೊಂದು ಕಡೆ 70ಕ್ಕಿಂತ ಹೆಚ್ಚು ಶಾಸಕರುಗಳು ರಹಸ್ಯ ಸಭೆಯನ್ನ ಮಾಡಿದ್ದಾರೆ. ಮುಂಗಾರು ಅಧಿವೇಶನ ಒಂದು ಕಡೆ ನಡೀತಾ ಇದೆ. ಮುಂಗಾರು ಅಧಿವೇಶನ ನಡೀತಾ ನಡೀತಾನೆ ನಮ್ಮ ಮುಂದಿನ ನಡೆ ಏನು ಅನ್ನುವಂತಹ ಲೆಕ್ಕಾಚಾರವನ್ನು ಹಾಕೊಂಡು 70ಕ್ಕಿಂತ ಹೆಚ್ಚು ಹಾಲಿ ಶಾಸಕರು, congress ನ 70ಕ್ಕಿಂತ ಹೆಚ್ಚು ಹಾಲಿ ಶಾಸಕರು ಗುಪ್ತ ಸಭೆಯನ್ನ ಮಾಡ್ತಾ ಇದ್ದಾರೆ. ಒಂದು ಕಡೆ ಡಿಕೆಶಿ ಬಣ siddaramaiah ನವ್ರನ್ನ ಬಣದವ್ರನ್ನ ಹೊರತುಪಡಿಸಿ ಯಾವ ಬಣಕ್ಕೂ ಸೇರದೆ ಇರುವಂತಹ ತಟಸ್ಥರಾಗಿ ಇರುವಂತಹ ಏನ್ MLAಗಳಿದಾರಲ್ಲ ಅವರು ಮಾಡಿರುವಂತಹ ಸಭೆ ಇದು. ಇನ್ನೊಂದು ಕಡೆ ಡಿಕೆಶಿ ಅವರು 2013ರಿಂದ 2018ರವರೆಗೂ ಕೂಡ ಆದಾಯ ಮೀರಿದ ಆಸ್ತಿ ಗಳಿಕೆಗೆ ಸಂಬಂಧಪಟ್ಟ ಹಾಗೆ ಅವರು ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿದ್ರು, ಸುಪ್ರೀಂ ಕೋರ್ಟ್ ಕದ ತಟ್ಟಿದ್ರು. ಆಲ್ರೆಡಿ ಸಿಬಿಐ ಈಗ ಆಲ್ರೆಡಿ ಪ್ರಕರಣ ಏನು ದಾಖಲಿಸಿದೆಯಲ್ಲ ಆ ಪ್ರಕರಣವನ್ನು ರದ್ದುಪಡಿಸಬೇಕು ಅಂತ. ಆದ್ರೆ ಸುಪ್ರೀಂ ಕೋರ್ಟ್ ದ್ವಿಸದಸ್ಯ ಪೀಠ ಅದನ್ನ ಅವರ ಅರ್ಜಿಯನ್ನ ತಿರಸ್ಕಾರ ಮಾಡಿದೆ. ಹಾಗಾಗಿ ಒಂದು ಕಡೆ dk shivakumarಗೆ ಹಿನ್ನಡೆ ಆಗ್ತಾ ಇದೆ. ಈ ಮೂಡ ಹಗರಣ ಏನಿದೆಯಲ್ಲ, ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಸೈಟ್ ಹಂಚಿಕೆ ವಿಚಾರದಲ್ಲಿ ನೇರವಾಗಿ ಸಿಎಂ ನೆತ್ತಿ ಮೇಲೆ ತೂಗುಗತಿ ತೂಗ್ತಾ ಇದೆ. ಅವರು ಮತ್ತೆ ಅವರ ಫ್ಯಾಮಿಲಿ, ಅವರ ಹೆಂಡತಿ ಮತ್ತೆ ಮಗನ ಹೆಸರಿಗೆ ತುಂಬಾ ಸೈಟ್ಗಳನ್ನ ಮಾಡ್ಕೊಂಡ್ಬಿಟ್ಟಿದ್ದಾರೆ ಅನ್ನುವಂತಹ ಆರೋಪವನ್ನ ಬಿಜೆಪಿ ಒಂದು ಕಡೆ ಮಾಡ್ತಾ ಇದೆ. ಹಾಗಾಗಿ ನಗರದ ಖಾಸಗಿ ಹೋಟೆಲ್ನಲ್ಲಿ congress ಶಾಸಕರು secret ಮೀಟಿಂಗ್ ಅನ್ನ ಮಾಡಿದ್ದಾರೆ. ಇವರು ಯಾವ ಬಣಕ್ಕೂ ಸೇರದೇ ಇರುವಂತಹ MLAಗಳು, DKಶಿ ಬಣಕ್ಕೂ ಸೇರಿಲ್ಲ, ಈ ಕಡೆ siddaramaiah ನವರ ಬಣಕ್ಕೂ ಕೂಡ ಸೇರದೇ ಇರುವಂತಹ ತಟಸ್ಥರಾಗಿರುವಂತಹ MLAಗಳು, 70ಕ್ಕಿಂತ ಹೆಚ್ಚು MLAಗಳ ಒಂದು secret ಮೀಟಿಂಗ್ ಸಾಕಷ್ಟು ಸಂಚಲನ ಸೃಷ್ಟಿಯಾಗ್ತಾ ಇದೆ. ನಿಜಕ್ಕೂ ಈ ಮೀಟಿಂಗ್ನಿಂದ ಸಿಎಂ ಮತ್ತು DCMಗೆ ಢವಢವ ಸೃಷ್ಟಿಯಾಗ್ತಾ ಇದೆ. ಹಾಗಾಗಿ ಮುಂದಿನ ನಡೆ ಏನು? ಈ ಶಾಸಕರ ಮತ್ತು ಸಚಿವರ ನಡುವಿನ ವೈಮನಸ್ಸು ಸರ್ಕಾರ ರಚನೆಯಾಗಿ ಒಂದೆರಡು ತಿಂಗಳಲ್ಲೇ ಸ್ಟಾರ್ಟ್ ಆಯ್ತು. ನಮ್ಮ ಕ್ಷೇತ್ರಕ್ಕೆ ಅನುದಾನ ಕೊಡ್ತಾ ಇಲ್ಲ, ನಾವೇನ್ ಮಾಡಬೇಕು, ಹೀಗಾದ್ರೆ ನಮ್ಮ ಕ್ಷೇತ್ರದಲ್ಲಿ ಜನರ ಜೊತೆ ನಾವು ಹೇಗೆ ಮುಖ ತೋರಿಸ್ಬೇಕು ಅಂತ ಸಾಕಷ್ಟು ಅಳಲನ್ನ ತೋಡ್ಕೊಂಡ್ರು. ಅದ್ರ ಜೊತೆಗೆ ಈ congress ಪಕ್ಷದ ಹಿರಿಯ ಶಾಸಕರೇನಿದಾರಲ್ಲ ಅವರಿಗೆ ಗೌರವ ಕೊಡ್ತಾ ಇಲ್ಲ ಅನ್ನುವಂತಹ ಒಂದು ಆರೋಪವನ್ನು ಕೂಡ ಮಾಡಿದ್ರು. ನೇರವಾಗಿ siddaramaiah ನವರ ಗಮನಕ್ಕೆ ತಂದ್ರು.
Siddaramaiah ನವರು ಶಾಸಕರ ಒಂದು ದುಃಖ ದುಮ್ಮಾನಗಳನ್ನ ಕೇಳುವಂತಹ ಪ್ರಯತ್ನವನ್ನ ಮಾಡಿದ್ರು. ಶಾಸಕರ ದುಃಖ ದುಮ್ಮಾನಗಳನ್ನ ಶಮನ ಮಾಡ್ಲಿಕ್ಕೋಸ್ಕರನೇ ಎರಡೆರಡು ಮೀಟಿಂಗ್ ಅನ್ನ ಮಾಡ್ತಾರೆ. ಆದ್ರೂ ಕೂಡ ಶಾಸಕರು ಸಮಾಧಾನಗೊಳ್ಳಲ್ಲ. ಯಾಕೆ ಸಮಾಧಾನಗೊಳ್ಳಲ್ಲ ಅಂದ್ರೆ ಕ್ಷೇತ್ರದ ಜನ ಸಮಾಧಾನಗೊಳ್ಬೇಕಲ್ಲ. ಆ ಕ್ಷೇತ್ರದ ಜನ ಅವ್ರನ್ನ ಓಟ್ ಹಾಕಿ ಕಳಿಸಿದ್ದು ನಮ್ಮ ಕ್ಷೇತ್ರ ಅಭಿವೃದ್ಧಿ ಮಾಡ್ಲಿ ಅಂತ. ಇಲ್ಲಿ ಗ್ಯಾರಂಟಿಗಳ ಜಂಜಾಟದಲ್ಲೇ 6 ತಿಂಗಳು ಕಳ್ಕೊಂಡ್ರು. ಇನ್ನಾರು ತಿಂಗಳು ಮುಖ್ಯಮಂತ್ರಿ ಬದಲಾವಣೆಯ ವಿಚಾರದಲ್ಲಿ ಕಾಲಹರಣ ಮಾಡಿದ್ರು. ಅಷ್ಟೊತ್ತಿಗೆ ಲೋಕಸಭಾ ಚುನಾವಣೆ ಬಂತು. ಲೋಕಸಭಾ ಚುನಾವಣೆಯಲ್ಲಿ ನಿರೀಕ್ಷಿತ ಮಟ್ಟದಲ್ಲಿ congress ಕರ್ನಾಟಕದಲ್ಲಿ ಬರಲಿಲ್ಲ. ಡಬಲ್ ಡಿಜಿಟ್ ದಾಟುತ್ತೆ, ಟಾರ್ಗೆಟ್ 20 ರೀಚ್ ಆಗ್ತೀವಿ ಅಂತ DCM CM ಎಲ್ಲರೂ ಕೂಡ ಬಹಳ ಹೋಪಲ್ಲಿದ್ರು. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಐತಿಹಾಸಿಕ ಗೆಲುವು ಸಿಕ್ಕಿತ್ತು. 136 ಒಂದು ಶಾಸಕರನ್ನ ಗೆಲ್ಲುವ ಮುಖೇನವಾಗಿ ಸುಭದ್ರ ಸರ್ಕಾರ ನಮ್ದು ಅನ್ನುವಂತಹ ಒಂದು ವಿಶ್ವಾಸವನ್ನು ವ್ಯಕ್ತಪಡಿಸಿದ್ರು. ಆ ವಿಶ್ವಾಸ ಲೋಕಸಭಾ ಚುನಾವಣೆಯಲ್ಲೇ ಸಾಕಷ್ಟು ಹಿನ್ನಡೆಯಾಯಿತು. ಡಬಲ್ ಡಿಜಿಟ್ ದಾಟ್ಲಿಲ್ಲ, ಟಾರ್ಗೆಟ್ 20 ಕೂಡ ರೀಚ್ ಮಾಡ್ಲಿಕ್ಕೆ ಆಗ್ಲಿಲ್ಲ. ಇನ್ನೊಂದು ಕಡೆ congress ನ ಹಿರಿಯ ನಾಯಕರು ಮಿಸ್ತ್ರಿ ಅವರು ಒಂದು ವರದಿಯನ್ನು ತೆಗೆದುಕೊಂಡು ಹೋಗ್ಲಿಕ್ಕೆ ಬಂದ್ರು. ಇಲ್ಲಿ ಮುಖ್ಯವಾಗಿ congress ನ ಹಾಲಿ ಶಾಸಕರು ಇರುವಂತಹ ಕ್ಷೇತ್ರದಲ್ಲಿ, ಸಚಿವರುಗಳು ಇರುವಂತಹ, ಉಸ್ತುವಾರಿ ಸಚಿವರು ಇರುವಂತಹ ಜಿಲ್ಲೆಯಲ್ಲೇನೆ congress ಗೆ ಸೋಲಾಗಿದೆ. ಎಕ್ಸಾಂಪಲ್ಗೆ ಮಂಡ್ಯದಲ್ಲಿ 7ಕ್ಕೆ 7 ವಿಧಾನಸಭಾ ಕ್ಷೇತ್ರದಲ್ಲಿ congress ಸೇ ಇದೆ. congress ನ ಭದ್ರಕೋಟೆಯಲ್ಲಿ ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಮುಖ್ಯವಾಗಿ ಇಲ್ಲಿ siddaramaiah ಮತ್ತೆ dk shivakumar ಅವರ ನಡುವೆ ಎಲ್ಲವೂ ಕೂಡ ಒಂದು ವೈಮನಸ್ಸಿದೆ, ಬಣದ ಬಡಿದಾಟ ಇದೆ ಅನ್ನೋದು ಇಲ್ಲಿ ಚೆನ್ನಾಗಿ ಗೊತ್ತಾಗ್ತಾ ಇದೆ. ಹಾಗಾಗಿ ಈಗ 70 ಜನ ಶಾಸಕರು ರಹಸ್ಯ ಸಭೆಯನ್ನ ಮಾಡಿದ್ದಾರೆ. ಈ ರಹಸ್ಯ ಸಭೆಯ ಉದ್ದೇಶ ಆದ್ರೂ ಏನು ಹಾಗಾದ್ರೆ, ಒಂದು ಕಡೆ ಮುಂಗಾರು ಅಧಿವೇಶನದಲ್ಲಿ ಸಾಕಷ್ಟು ಚರ್ಚೆಗಳಾಗಬೇಕಲ್ವಾ, ಅಧಿವೇಶನದಲ್ಲೇ ಚರ್ಚೆ ಆಗಬೇಕು. ಅದ್ರ secret ಮೀಟಿಂಗ್ ಅನ್ನ ಮಾಡಿದ್ದಾರೆ. ಈ secret ಮೀಟಿಂಗ್ ಸಾಕಷ್ಟು ಮುನ್ಸೂಚನೆಗಳನ್ನ ಕೊಡ್ತಾ ಇದೆ, ಸಂಚಲನಗಳನ್ನ ಸೃಷ್ಟಿಯಾಗ್ತಾ ಇದೆ. ಇನ್ನೊಂದು ಕಡೆ ನಗರದ ಪ್ರಸಿದ್ಧ ಹೋಟೆಲ್, ಖಾಸಗಿ ಹೋಟೆಲ್ನಲ್ಲಿ ರಹಸ್ಯ ಮೀಟಿಂಗ್ ಮಾಡಿರುವಂತಹ ಉದ್ದೇಶ ಆದ್ರೂ ಏನು ಹಾಗಾದ್ರೆ, ಇಲ್ಲಿ ಸಾಕಷ್ಟು ಜನ MLAಗಳು ಒಬ್ಬೊಬ್ಬರಾಗಿ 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 ಆ ಹೋಟೆಲ್ಗಳಿಗೆ ಹೋಗ್ತಾರೆ, ಮೀಟಿಂಗಲ್ಲಿ ಅಟೆಂಡ್ ಆಗ್ತಾರೆ. ಯಾರ ನೇತೃತ್ವದಲ್ಲಿ ನಡೀತು ಹಾಗಾದ್ರೆ? ಇಲ್ಲಿ CM ಬಣದವರು ಇಲ್ಲ, DCM ಬಣದವರು ಇಲ್ಲ ಅಂದ್ರೆ ಯಾರ ನೇತೃತ್ವದಲ್ಲಿ ಆಯ್ತು? ಇಲ್ಲಿ ಅರ್ಥ ಆಗ್ತಾ ಇದೆ, CM ಬಣ, DCM ಬಣ ಹೊರತುಪಡಿಸಿ ಮತ್ತೂ ಒಂದೆರಡು ಮೂರು ಬಣಗಳು ಇದಾವೆ congress ನಲ್ಲಿ ಅನ್ನೋದು ನಿನ್ನೆಯ ಸಭೆಯಿಂದ ಗೊತ್ತಾಗ್ತಾ ಇದೆ. ಇನ್ನೊಂದು ಕಡೆ ಕ್ಷೇತ್ರದಲ್ಲಿ ಅನುದಾನ ಸಿಗ್ತಾ ಇಲ್ಲ, ಲೋಕಸಭಾ ಚುನಾವಣೆಯಲ್ಲಿ ನಿರೀಕ್ಷಿತ ಮಟ್ಟದಲ್ಲಿ ಗೆಲುವು ಸಿಗ್ಲಿಲ್ಲ. ಅದಾದ ನಂತರ ಈಗ ಬಹುಕೋಟಿ ಹಗರಣದಿಂದ ಎಸ್ಕೇಪ್ ಆಗ್ಲಿಕ್ಕೆ congress ಸರ್ಕಾರ ಮುಜುಗರದಿಂದ ತಪ್ಪಿಸಿಕೊಳ್ಳಲಿಕ್ಕೆ ನಾನಾ ಕಸರತ್ತುಗಳನ್ನು ಹೂಡ್ತಾ ಇದೆ. ಆಲ್ರೆಡಿ ಅಭಿವೃದ್ಧಿ ನಿಗಮದ ಏನು ಸಚಿವರೇನಿದ್ರಲ್ಲ ಬಿ ನಾಗೇಂದ್ರ ರಾಜೀನಾಮೆಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ಒಟ್ಟಿನಲ್ಲಿ ಒಂದಾದ್ಮೇಲೆ ಒಂದು ಸಂಕಷ್ಟದಲ್ಲಿ ಸರ್ಕಾರ ಒಂದು ಕಡೆ ವಿಲವಿಲ ಅಂತ ಒದ್ದಾಡ್ತಾ ಇದೆ, ಒಂದು ಕಡೆ ಈ ಬಿಜೆಪಿಯವರು ಅಸ್ತ್ರಗಳನ್ನ ಪ್ರಯೋಗವನ್ನ ಮಾಡ್ತಾ ಇದ್ದಾರೆ. ಇದೆಲ್ಲದರ ನಡುವೆ ರಹಸ್ಯ ಸಭೆಯನ್ನ ಇಲ್ಲಿ